Hi viewers, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನನ್ನ ದಿನ ಸ್ಟಾರ್ಟ್ ಆಗೋದೇ ಒಂದು ಲೋಟ ಬಿಸಿನೀರಿಂದ. ಅದೇ ರೀತಿ ಇವತ್ತೂ ಶುರುವಾಯಿತು. ಇದು ಶುಕ್ರವಾರದ ಬ್ಲಾಗು. ನನ್ನ ಮಗ ನೈಟೇ ನನಗೆ ನೀರು ದೋಸೆ ಬೇಕಮ್ಮ ಲಂಚ್ ಬಾಕ್ಸ್ಗೆ ಅಂತ ಕೇಳಿದ. ಅದಕ್ಕೋಸ್ಕರ ನಾನು ನೀರು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿಯೇ ಅಕ್ಕಿನ ತೊಳೆದು ನೆನೆ ಹಾಕ್ಕೊಂಡಿದ್ದೀನಿ. ಯಾರೆಲ್ಲ ನನಗೆ ನೀರು ದೋಸೆ ಬರ್ತಾಯಿಲ್ಲ ಅಂತ ಅನ್ನೋರು ಒಂದು ಸಲ ನಾನು ಮಾಡೋ ರೀತಿ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಅವಾಗ ನೀವೇ ಹೇಳ್ತೀರಾ ನನಗೂ ನೀರು ದೋಸೆ ಬರುತ್ತೆ ಅಂತ ಅಂದ್ಬಿಟ್ಟು ನೀವೇ ಮಾಡ್ತಾ ಇರ್ತೀರ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಕ್ಕಿನ ಎರಡು ಲೋಟ ಅಕ್ಕಿನ ತೊಳೆದು ರಾತ್ರಿನೇ ನೆನೆ ಹಾಕ್ಕೊಂಡಿದ್ದೆ. ಬೆಳಗ್ಗೆ ತುಂಬ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಈ ತೆಂಗಿನಕಾಯಿ ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ, ನೀಟಾಗಿ ಬರುತ್ತೆ ನೀರು ದೋಸೆ, ಎಲ್ಲೂ ತಿತ್ತೋಗಲ್ಲ ಮತ್ತೇನು ಹಾಳಾಗಲ್ಲ. ಇಷ್ಟು ನುಣ್ಣಗಿದ್ರೆ ಸಾಕು ನೀರು ದೋಸೆಗೆ. ಅದೇ ರೀತಿ ಎಲ್ಲನೂ ಇರೋ ಅಕ್ಕಿ ಮತ್ತು ಕಾಯೆಲ್ಲನೂ ರುಬ್ಕೋಬೇಕು. ರುಬ್ಕೊಂಡು ಇದಕ್ಕೆ ಜಾಸ್ತಿ ನೀರಿದ್ದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದು ನೀರು ದೋಸೆ ಅಂತ ಕರೆಯೋದೇ ತುಂಬ ನೀರು ನೀರು ಹಾಕೋದ್ರಿಂದ. ಅದಕ್ಕೆ ಈ ಎರಡು ಲೋಟ ಅಕ್ಕಿಗೆ ರುಬ್ಕೊಂಡಿರೋದಕ್ಕೆ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಂಡು ಈ ಸಮಯದಲ್ಲಿ ಸಾಲ್ಟ್ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಒಂದು ಅರ್ಧ ಅವರು ಮಿಕ್ಸ್ ಮಾಡಿ ಎತ್ತಿಡಬೇಕು. ಇದು ಒಂದು ಅರ್ಧ ಅವರು ಮ್ಯಾರಿನೇಟ್ ಆಗೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ನಾನು ದೋಸೆಗೆ ಕಾಯಿ ಚಟ್ನಿನ ಸರ್ವ್ ಮಾಡಿದ್ದೆ. ಕಾಯಿ ಚಟ್ನಿಗೆ ನಾನು ಕಾಯಿ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಲ್ಟು ಮತ್ತು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೋಬೇಕು. ನನ್ನ ಮಗನಿಗೂ ಲೇಟಾಯಿತು, ಎದ್ದೊಳಪ್ಪ ಅಂತ ಹೇಳಿದೆ. ಅಷ್ಟರಲ್ಲಿ ಒಂದು ಶಾರ್ಟ್ ಬ್ರೇಕಿಗೆ ಆಪಲ್ ಹಾಕೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಗೊಂದು ಇದೊಂದು ಟಿಪ್ಸು, ಆಪಲ್ನ ಕಟ್ ಮಾಡಿ ಲಂಚ್ ಬಾಕ್ಸ್ಗೆ ಹಾಕೋದ್ರಿಂದ ಶಾರ್ಟ್ ಬ್ರೇಕಿಗೆ ಅದು ಕಪ್ಪಾಗ್ಬಿಡುತ್ತೆ. ತಿನ್ನೋಷ್ಟರಲ್ಲಿ ಮಕ್ಕಳು ಕಪ್ಪಾಗುತ್ತೆ, ಅದು ತಿನ್ನೋಕೆ ಮನ್ಸು ಬರೋಲ್ಲ. ಆದರೆ ನೀವು ಕಟ್ ಮಾಡಿ ಸ್ವಲ್ಪ ಸಾಲ್ಟ್ ನೀರಲ್ಲಿ ಹಾಕಿ ಎತ್ತಿ ಅವ್ರ ಬಾಕ್ಸ್ಗೆ ಹಾಕೋದ್ರಿಂದ ಎಷ್ಟೇ ಹೊತ್ತಾದರೂ ಅದು ಕಪ್ಪಾಗಲ್ಲ, ಮಕ್ಕಳಿಗೆ ಆರಾಮಾಗಿ ತಿನ್ಬೋದು. ಇದೊಂದು ಸಲ ಟ್ರೈ ಮಾಡಿ. ನೀರು ದೋಸೆ ಹಾಕಬೇಕಾದ್ರೆ ಈರುಳ್ಳಿನ ಈ ಥರ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಕಾಯ್ದಿರೋ ಚೆನ್ನಾಗೆ ಕೌಲಿನ ಹಾರ್ಡಾಗಿ ಈ ಥರ ಹಚ್ಕೊಳ್ಳೋದ್ರಿಂದ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಹಚ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ನೀರು ದೋಸೆ ಬರುತ್ತೆ.
ಕೌಲಿ.
ಒಂದು ಸಲ ಟ್ರೈ ಮಾಡಿ ನೋಡಿ, ನೀವು ನೀವು ಹೇಳ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ನನಗೊಂದು. ನೋಡ್ತಾ ಇರ್ಬೋದು, ಚೆನ್ನಾಗೆ ಕಾಯ್ದಿರೋ ಕೌಲಿಗೆ ಈ ಥರ ಎಲ್ಲ ಕಡೆ ನೀರು ದೋಸೆನ ಈ ಥರ ಸೌಟಲ್ಲಿ ಈ ಥರ ಹಾಕ್ಕೋಬೇಕು. ಇದಕ್ಕೆ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆನ ಮೇಲ್ಗಡೆ ಹಾಕ್ಕೊಂಡು ಒಂದು ಪ್ಲೇಟನ್ನು ಮುಚ್ಚಬೇಕು. ಇವಾಗ ಇವಾಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಎಲ್ಲೂ ತಿತ್ತೋಗ್ದೇ ಎಷ್ಟು ಎಳೆ ಎಳೆಯಾಗಿ ಎಷ್ಟು ತೆಳ್ಳಗೆ ಬಂದಿದೆ ಅಂತಂತಂದರೆ ನೋಡ್ತಾ ಇರ್ಬೋದು ನೀವು. ನೀವು ಒಂದ್ಸಲ ಟ್ರೈ ಮಾಡಿ. ಇದು ನನ್ನ ಮಗನಿಗೆ ತುಂಬ ಇಷ್ಟ ಅಂತ ಹೇಳಿದ್ನಲ್ಲ, ಅವನು ಮೂರು ಟೈಮ್ ಕೊಟ್ಟರು ಇದೇನೇ ಚೆನ್ನಾಗಿ ತಿನ್ಕೋತಾನೆ, ಇದನ್ನು ತುಂಬ ಇಷ್ಟಪಟ್ಟು ತಿಂತಾನೆ. ಇದಕ್ಕೆ ನಾನು ಚಟ್ನಿನ ಸರ್ವ್ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಚಟ್ನಿ ಆದರೆ ಸಾಕಾಗುತ್ತೆ. ನಾವು ರಾತ್ರಿ ಸಾಂಬಾರಿತ್ತು, ಅದನ್ನು ಸ್ವಲ್ಪ ಸರ್ವ್ ಮಾಡ್ಕೊಂಡಿದ್ವಿ. ನನ್ನ ಮಗನು ತಿಂದು ತುಂಬ ಚೆನ್ನಾಗಿದೆ ಅಮ್ಮ ಅಂತ ಅಂದ್ಬಿಟ್ಟು ಏಯ್ಟ್ ಓ ಕ್ಲಾಕ್ ಆಗಿತ್ತು, ಅವನು ಸ್ಕೂಲ್ಗೆ ಹೊರಟ. ಹೊಟ್ಟೆ ತುಂಬ ತಿನ್ಕೊಂಡು ನಂಗೆ ನೈಟ್ ಬೇಕಮ್ಮ, ಇದು ಒಂದೇ ಒಂದು ಮಡಗಿರಮ್ಮ ಅಂದ್ಬಿಟ್ಟು ಹೇಳ್ಬಿಟ್ಟು ಅವನು ಸ್ಕೂಲ್ಗೆ ಹೊರಟ.
ಹೆಂಗೈತಪ್ಪ? ಚೆನ್ನಾಗಮ್ಮ, thank you ನನ್ನ ಫೇವ್ರೇಟ್ ಮಾಡಿದ್ದಕ್ಕೆ.
ಅವನು ಹೊರಟ ಮೇಲೆ ಶುಕ್ರವಾರ ಅಲ್ವಾ, ನಮ್ಮ ಮನೆಯ ದೇವರ ವಾರ. ನಾನು ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಾಗಿಲೆಲ್ಲ ತೊಳೆದೆ. ತೊಳೆದು ರಂಗೋಲಿ ಹಾಕ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂತ ಹೇಳ್ಬಿಟ್ಟು ರಂಗೋಲಿ ಎಲ್ಲ ಹಾಕಾದ್ಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಂಡು ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಸ್ವಲ್ಪ ಫ್ರೀ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಒರೆಸ್ಕೊಂಡು ಬೆಡ್ಡೆಲ್ಲ ಕ್ಲೀನ್ ಮಾಡಿ ನಾನು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ನು ಶುಕ್ರವಾರ ಆಗಿರೋದ್ರಿಂದ ಮಾಡ್ಕೋತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು. ಬ್ರೆಡ್ ಬೆಡ್ಡೆಲ್ಲನೂ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಆಯಿತು, ಹನ್ನೊಂದು ಗಂಟೆ ಆಯಿತು. ಸ್ನಾನ ಮಾಡ್ಕೊಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ.
ಹಾಯ್ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ ಎಲ್ಲ ಕೆಲಸ ಮುಗೀತು. ಇವಾಗ ಶುಕ್ರವಾರ ಆಗಿರೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸ ಮುಗ್ದು ಇವಾಗ ಸ್ನಾನನೂ ಆಯಿತು, ಮನೆ ಕೆಲಸ ಎಲ್ಲ ಮುಗೀತು. ಆಲೇ ಟೈಮ್ ಬಂದು ಹನ್ನೊಂದು ಗಂಟೆ ಆಗ್ಬಿಟ್ಟಿದೆ. ಇವಾಗ ಬೇಗ ಬೇಗ ಪೂಜೆ ಮುಗಿಸ್ಬಿಡೋಣ. ಪೂಜೆ ಮುಗಿಸಿದ್ರೆ ಒಂದು ಸಮಾಧಾನ, ಶುಕ್ರವಾರ ಅಲ್ವಾ ಇವತ್ತು, ಅದಕ್ಕೆ ಬೇಗ ಬೇಗ ಪೂಜೆ ಮುಗಿಸ್ಬಿಟ್ಟು ನಿಮ್ಗೆ ಸಿಗ್ತೀನಿ.
ನಾನು ಶುಕ್ರವಾರಕ್ಕೇ ಶುಕ್ರವಾರ ಪೂಜೆಗೆ ನಾನು ಗುರುವಾರನೇ ಏನು ಬೇಕು ಎಲ್ಲನೂ ರೆಡಿ ಮಾಡ್ಕೋತೀನಿ. ದೀಪ ಎಲ್ಲ ತೊಳ್ಕೊಂಡು ಪೂಜೆಗೆ ಏನೇನು ಬೇಕು ಅದೆಲ್ಲನೂ ಶು ಗುರುವಾರನೇ ನಾನು ಎಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆಗೆ ಫ್ರೀ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದೇ ರೀತಿ ಶುಕ್ರವಾರ ಪೂಜೆ ಎಲ್ಲ ಆಯಿತು. ಎಲ್ಲ ನೋಡ್ತಾ ಇರ್ಬೋದು ನಮ್ಮ ಮನೆ ಪೂಜೆ ಹೀಗಿತ್ತು, ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗೇ ಆಯಿತು ಪೂಜೆ ಎಲ್ಲ. ಶುಕ್ರವಾರದ ಪೂಜೆ ಪೂಜೆ ಎಲ್ಲ ಆದಮೇಲೆ
ಈಗ ಪೂಜೆ ಎಲ್ಲ ಮುಗೀತು. ಈಗ ಸ್ವಲ್ಪ ಫ್ರೀ ಆಯಿತು. ಶುಕ್ರವಾರ ಪೂಜೆ ಅಲ್ವಾ, ಎಲ್ಲ ಮಾಡಿ ಪೂಜೆ ಎಲ್ಲ ಆಯಿತು. ಈಗ ಸಮಾಧಾನ, ಪೂಜೆ ಶುಕ್ರವಾರ ಪೂಜೆ ಆಗ್ಬಿಟ್ರೆ ಸಮಾಧಾನ ನಮಗೆ. ಎಲ್ಲ ಪೂಜೆ ಎಲ್ಲ ಆಯಿತು ನೀಟಾಗಿ. ನಾನು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ನನ್ನ ಮಗನು ಸ್ಕೂಲಿಂದ ಬಂದ, ಅವನಿಗೆ ಸ್ಟ್ರಾಬೆರಿ ಹುಳಿ ಅಂತ ಹೇಳ್ಬಿಟ್ಟು, ಅಮ್ಮ ನನಗೆ ಸ್ಟ್ರಾಬೆರಿ ಹುಳಿ ತಿನ್ನೋಕ್ಕಾಗಲ್ಲ, ನನಗೆ ಜ್ಯೂಸೇ ಮಾಡಿಕೊಟ್ಬಿಡಮ್ಮ ಅಂತ ಹೇಳ್ದ. ಅವನಿಗೋಸ್ಕರ ಅಂತ ಹೇಳ್ಬಿಟ್ಟು ಸ್ಟ್ರಾಬೆರಿ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ಟ್ರಾಬೆರಿ ಎಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಹಾಲು ಹಾಕ್ಕೊಂಡು ಅದನ್ನು ಅವನಿಗೆ ಜ್ಯೂಸ್ ಮಾಡಿಕೊಟ್ಟೆ. ಅವನು ಕುಡಿದು ಚೆನ್ನಾಗಿತ್ತಮ್ಮ ಅಂತ ಹೇಳ್ಬಿಟ್ಟು ಅವನದು ಟ್ಯೂಷನ್ ಲೇಟಾಯಿತು, ಹೊರಟ. ಹೇಗಿತ್ತು ಶುಕ್ರವಾರದ ಬ್ಲಾಗ್?